60 ವರ್ಷ ಹಳೆಯ ಮನೆಯನ್ನು ಕೆಡವದೆ, ಹಳೇ ಚಾವಣಿ ಏನು ಹಂಚಿನ ಮನೆಯನ್ನು ಹಾಗೆ ಉಳಿಸ್ಕೊಂಡು ಹೊಸ ರೂಪವನ್ನು ಈ ಮನೆಗೆ ಕೊಟ್ಟಿದ್ದಾರೆ. ಇಂಟೀರಿಯರ್ ಇದರ ಒಳಗಡೆ ಯಾವ ರೀತಿ ಇದೆ ಅಂತ ಹೇಳಿ ಈಗ ನಾವು ತೋರಿಸಲಿದ್ದೇವೆ. ಇವರೇ ಮನೆ ಮಾಲೀಕ, ಹಾಗೆ ಇವರೇ ಕಾಂಟ್ರಾಕ್ಟರ್. ಎಷ್ಟು ವರ್ಷ ಇದೆ ಈ ಮನೆಗೆ?
55, 60 ಏನಾಯಿತು.
60 ವರ್ಷದ ಹಳೆಯ ಮನೆ, ಹಂಚಿನ ಮನೆ. ಈಗ ಸಾಮಾನ್ಯವಾಗಿ ಎಲ್ಲರೂ ಕಾಂಕ್ರೀಟೀಕರಣ ಮಾಡುವಾಗ ಅದನ್ನು ಕೆಡವಿ ಹೊಸದು ನಿರ್ಮಾಣ ಮಾಡ್ತಾರೆ. ಆದರೆ ಇವರು ಆ ಹಳೆಯ ಏನು ಇದೆ ಮನೆ ಏನಿದೆ ಅದನ್ನು ಹಾಗೇ ಬಾಕಿ ಉಳಿಸಿಕೊಂಡು ಹೊಸ ಮೆರುಗು, ಹೊಸ ಟಚ್ ಅನ್ನು ಕೊಟ್ಟಿದ್ದಾರೆ. ಅದನ್ನು ನಾವೀಗ ಮನೆ ಒಳಗಡೆ ಹೋಗಿ ನೋಡುವ. ನೋಡಿ, ಕಾಣ್ಬೋದು ನಿಮಗೆ ಎಂಟ್ರಿ ಯಾವ ರೀತಿ ಇದೆ. ಇದು ನೋಡಿ, ಮೇನ್ ಹಾಲಿಂದ ಒಳಗಡೆ ಡೈನಿಂಗ್ ಹಾಲ್ಗೆ ಹೋಗುವಂಥ ಒಂದು ದ್ವಾರ ಕೊಟ್ಟಿದ್ದಾರೆ ಇಲ್ಲಿ ನೋಡಿ. ಇದು ಕಂಪ್ಲೀಟ್ ಮರದಿಂದ ಮಾಡಲಾಗಿದೆ. ಯಾವುದು ಮರ ಯೂಸ್ ಮಾಡಿದ್ದು? ಮಾಗವಾಣಿಯಾ? ಮಾಗ್ವಾನಿ ಮರ ಅಲ್ಲ, ಮಾಗ್ವಾನಿ ಮರ. ಇದು ಲೈಟ್ LED ಅಲ್ಲ?
LED.
ಇದೆಷ್ಟು ಖರ್ಚಾಗಿದೆ ಈ ಮರಕ್ಕೆ? ಎಷ್ಟು ಖರ್ಚಾಗಿದೆ ಅಂದಾಜು?
ಮರಕ್ಕೊಂದು 16,000.
16,000 ಟೋಟಲ್ ಆಗಿಯಾ?
ಇದಕ್ಕೆ ಒಂದಕ್ಕೆ.
ಇದಕ್ಕೆ ಒಂದಕ್ಕೆ 16,000 ಖರ್ಚಾಗಿದೆ ಇದಕ್ಕೆ. ಓಕೆ, ನಂತರ ಇಲ್ಲಿ ನೋಡ್ಬೋದು, ಇದು ಹಾಲ್ ಆಯ್ತಾ ಮೇನ್. ಈ ಅಟ್ಟಣಿಗೆ ನೋಡಿ ನೀವು, ಹಳೆಯ ಅದೇ ರೀತಿ ಇದೆ ನೋಡಿ. ಹಳೆಯ ಅಟ್ಟಣಿಗೆ ಏನು ಚೇಂಜ್ ಮಾಡಿಲ್ಲಲ್ಲ, ಪೇಂಟ್ ಒಂದು ಕೊಟ್ಟಿದ್ದು. ಇದು ಹಳೆಯದು ನೋಡಿ. ಆ್ಯಕ್ಚುಲಿ ಇದು ಬಂದುಬಿಟ್ಟು ಚಿಕ್ಕ ಚಿಕ್ಕ ರೂಮ್ ಕೋಣೆಗಳ ಇದಿತ್ತು ಇಲ್ಲಿ, ಚಿಕ್ಕ ಚಿಕ್ಕ ರೂಮ್ ಇತ್ತು.
11 ರೂಮ್ ಇತ್ತು, 11 ರೂಮ್ ಒಂದು,
ಈ ಮನೆಯಲ್ಲಿ ಟೋಟಲ್ ಎಷ್ಟಿತ್ತು?
11 ರೂಮ್ ಇತ್ತು.
11 ರೂಮ್ ಇತ್ತು ಅಂತ ಹೇಳ್ತಾ ಇದ್ದಾರೆ. ಅದನ್ನು ಇವರು ರೂಮನ್ನೆಲ್ಲ ರಿಮೂವ್, ಹಾಲನ್ನೆಲ್ಲ ರಿಮೂವ್ ಮಾಡಿ ಈಗ ಎಷ್ಟಿದೆ? ಈಗ ಎಷ್ಟಿದೆ?
ಈಗ 4 ಬೆಡ್ರೂಮು, 2 ಹಾಲು, 1 ಕಿಚನ್.
4 ಬೆಡ್ರೂಮ್. 11 ಇದ್ದದನ್ನು 4 ಮಾಡಿದ್ದಾರೆ. ಅಂದರೆ ವಿಸ್ತೀರ್ಣ ದೊಡ್ಡದು ಮಾಡಿ ಹೊಸ ಟಚ್ ಕೊಟ್ಟಿದ್ದಾರೆ. ನೋಡು, ನಾವು ಫಸ್ಟ್ ರೂಮು ಬೆಡ್ರೂಮಿಗೆ ಹೋಗುವ. ಇಲ್ಲಿ ನೋಡಿ, ಇಲ್ಲಿ ಕಾಣ್ಬೋದು ನೋಡಿ. ಇದು ಅಷ್ಟು ಟಚ್ ಕೊಡಲಿಲ್ಲ, ಆದರೆ ಇದು ಕೂಡ ಚೆನ್ನಾಗಿದೆ. ಬನ್ನಿ ನೋಡಿ, ಈ ಮನೆಗೆ ತಕ್ಕಂಥ ಒಂದು ಸೋಫಾವನ್ನು ಕೂಡ ಇಲ್ಲಿ ಇಟ್ಟಿದ್ದಾರೆ. ಸರ್, ಇದು ಎಷ್ಟಾಗಿದೆ ಸೋಫಾ? ಎಲ್ಲಿಂದ ಖರೀದಿ ಮಾಡಿದ್ದು?
Sofa VK furniture, Mangaluru.
ಮಂಗಳೂರಾ? ಎಷ್ಟು ಖರ್ಚಾಗಿದೆ ಇದು?
ಅದು 1 ಲಕ್ಷದ ಸೋಫಾ.
ಹೌದಾ, 1 ಲಕ್ಷ ರೂಪಾಯಿ ಸೋಫಾ ನೋಡಿ, ತುಂಬ ಸಾಫ್ಟ್ ಇದೆ, ಒಳ್ಳೆ ಕ್ವಾಲಿಟಿ.
ನಮ್ಮನೆ
ನೋಡಿ, ಭಾರಿ ಚಂದದ ಲೈಟ್ ಎಲ್ಲ ಹಾಕಿದ್ದಾರೆ ನೋಡಿ. ನೋಡಿ, ಇದಕ್ಕೆ ಈ ಅಟ್ಟಣಿಗೆಗೆ ಸೂಟ್ ಆಗುವಂತಹ ಫ್ಯಾನ್ ಕೂಡ ಇಲ್ಲಿ ಬಳಸಿದ್ದಾರೆ.
ನೋಡಿ, ಕಿಟಕಿ ಏನು ಚೇಂಜ್ ಮಾಡಿಲ್ಲ, ಇದು ಹಳೆ ಕಿಟಕಿ. ಏನು 60 ವರ್ಷ ಮುಂಚೆ ಮನೆ ಮಾಡುವಾಗ ಇತ್ತು ಅದೇ ಕಿಟಕಿ ಈಗಲೂ ಸದೃಢವಾಗಿದೆ. ಏನು ತುಕ್ಕು ಹಿಡಿಯುವುದು ಏನಾಗಲಿಲ್ಲ ಇದು ಅಲ್ಲ. ಇದರಲ್ಲಿ ಕೂತ್ಕೊಳ್ಳುವ ಮಜವೇ ಬೇರೆ. ಈ ಪಿಲ್ಲರ್ ಇದು ಹೀಗೆಲ್ಲ ಇಟ್ಟು ಮಾತಾಡ್ಲಿಕ್ಕೆ ಇದು ಪಂಚಾಯತಿಗೆಲ್ಲ ಮಾಡ್ತಾರೆ. ಯಾರಾದರೂ ನೆಂಟರು ಬಂದರೆ ಇಲ್ಲಿ ಹರಟೆ ಹೊಡಿತಾರೆ, ಇಲ್ಲಿ ಕೂತ್ಕೊಂಡು ಹೀಗೆ. ಮತ್ತೆ ಊಟ ಕೂಡ ಮಾಡ್ಬೋದು ಅಲ್ಲಿ.
ಡೈನಿಂಗ್ ಹಾಲ್ ಬೇರೆ.
ಬೇರೆ ಬೇರೆ. ಇಲ್ಲಿ ಮೇನ್ ಅಟ್ರಾಕ್ಷನ್ ಅಂದ್ರೆ ಇಲ್ಲಿರುವಂಥ ವಾಷಿಂಗ್ ಬೇಸಿನ್ ನೋಡಿ. ಇದು ಸಖತ್ತಾದ ಡಿಸೈನ್ ಅಲ್ಲಿ ಮಾಡಿದ್ದಾರೆ ನೋಡಿ. ಫುಲ್ ಲೈಟ್ ಬಂದು. ಇದು ಎಲ್ಲಿಂದ ಖರೀದಿ ಮಾಡಿದ್ದು ನೀವು?
ಮಂಗಳೂರು, ಮಂಗಳೂರು.
ಮಂಗಳೂರಾ? ಎಷ್ಟಾಗಿದೆ ಇದು ಟೋಟಲ್ ಖರ್ಚು ಅಂದಾಜು?
ಪ್ಲಾಟಲ್ಲಿ ಬರ್ತದಲ್ಲ ಇದು, ಗ್ಲಾಸಿಗೆ 3,000 ಉಂಟು.
ಹಾಂ ಹಾಂ, ಇದು ಲೈಟ್ ಎಲ್ಲ ಚೇಂಜ್ ಆಗುತ್ತೆ.
ಟಚ್, ಪ್ರೆಷರ್ ಟಚ್.
ಟಚ್ಚಾ ನೋಡಿ, ಟಚ್ ಆಗುತ್ತೆ ನೋಡಿ.
ಹ್ಞೂ.
ಈಗ ಟೆನ್ಷನ್ ಇಲ್ಲ, ಕರೆಂಟ್ ಬಿಲ್ ಏನಿಲ್ಲ. ಇದು ನಾರ್ಮಲ್ ಅಲ್ಲ ಹಾಗೆ. ಬನ್ನಿ, ಇನ್ನು ಡೈನಿಂಗ್, ನಾವು ಡೈನಿಂಗ್ ರೂಮಿಗೆ ಬಂದಿದ್ದೇವೆ ನೋಡಿ. ಇಲ್ಲಿ ಕೂಡ ಈ ಡೈನಿಂಗ್ ಹಾಲ್ಗೆ ಎಂಟ್ರ್ ಆಗುವಾಗ ಕೂಡ ಈ ಥರ ಒಂದು ದ್ವಾರ ಮಾಡಿದ್ದಾರೆ ನೋಡಿ. ಹಾಂ,
ಇದು ವಾಷಿಂಗ್ ಮಿಷಿನ್ ಎಲ್ಲ
ಇಲ್ಲಿ ನೋಡಿ, ಈ ಡೈನಿಂಗ್ ಹಾಲ್ ಪಕ್ಕದಲ್ಲಿ ಒಂದು ಎಕ್ಸ್ಟ್ರಾ ಜಾಗ ಕೊಟ್ಟಿದ್ದಾರೆ, ಒಂದು ಪ್ಯಾಸೇಜ್ ಇದೆ ನೋಡಿ.
ಸಣ್ಣ ಒಂದು ಪ್ಯಾಸೇಜ್.
ಇಲ್ಲಿ ವಾಷಿಂಗ್ ಮಿಷಿನ್ ಇಲ್ಲಿ ಇಟ್ಟಿದ್ದಾರೆ ನೋಡಿ. ಇಲ್ಲಿ ಕೂಡ ವಿಂಡೋ ಇದೆ. ಇದು ಕೂಡ ಹಳೆ ವಿಂಡೋ ನೋಡಿ, ಹಳೆ ವಿಂಡೋ
ಹಳೆ ವಿಂಡೋ.
ಅಲ್ಲ, ಹಳೆ ವಿಂಡೋ ಅಲ್ಲ, ನಾವು ಇದು ಮಾಡಿ ಹಳೇದಲ್ಲ, ನಾವು ಮಾಡಿದ್ದೇವೆ.
ಹಳೆ.
ಈಗ ಮಾಡಿದ, ಹೊಸತು ಮಾಡಿದ. ಇದೊಂದು ಎಕ್ಸ್ಟ್ರಾ ಒಂದು ಸೇರಿಸಿದ್ದಾರೆ ನೋಡಿ, ಇದೊಂದು ಎಕ್ಸ್ಟ್ರಾ ಸೇರಿಸಿದ್ದು ನೋಡಿ. ವಾಷಿಂಗ್ ಮಿಷಿನ್ ಇಲ್ಲಿ ಮಾಡಿದ್ದಾರೆ. ಇಲ್ಲಿ ಈ ಅಟ್ಟಣಿಗೆ ಕೂಡ ಇದಿತ್ತ ಮುಂಚೆ ಇತ್ತಾ?
ಇದು ಇತ್ತು.
ಹಾಂ, ಇತ್ತು ನೋಡಿ.
ಟಚ್ ಮಾಡಿ.
ಇದನ್ನೊಂದು ಪೇಂಟ್ ಮಾಡಿ ನೋಡಿ. ಇದೆಲ್ಲ ಮುಂಚೆನೆ 60 ವರ್ಷ ಮುಂಚಿದ್ದು ಅಟ್ಟಣಿಗೆ ಇದೆ ನೋಡಿ.
ಮತ್ತು ಬಾತ್ರೂಮ್ ಇತ್ತು.
ಎಷ್ಟೊಂದು ಬೆಳಕು ಬರ್ತಾ ಇದೆ ನೋಡಿ. ಅಲ್ಲಿ ತೋರಿಸಂತೆ, ಅಲ್ಲಿ ನೋಡಿ ಹಂಚಿನ ಇದೆಲ್ಲ ಮಾಡಲ್ವಾ, ಅದಕ್ಕೋಸ್ಕರ ಆ ಬೆಳಕು ನೋಡಿ. ಅಲ್ಲಿ ಗ್ಲಾಸ್ ಇಟ್ಟಿದ್ದಾರೆ, ಆ ಬೆಳಕು ತುಂಬ ಈ ಮನೆಯೊಳಗೆ ತುಂಬ ಬೆಳಕು ಬರ್ತಾ ಇದೆ. ಇದು ಡೈನಿಂಗ್ ಟೇಬಲ್ ಇಲ್ಲಿ ನೋಡಿ, ಡೈನಿಂಗ್ ಟೇಬಲ್ ಇಲ್ಲಿ, ಡೈನಿಂಗ್ ಟೇಬಲ್ ಅನ್ನು ಇಲ್ಲಿ ಸೆಟ್ ಮಾಡಿದ್ದಾರೆ ನೋಡಿ. ಇದು ಟೋಟಲ್ 6 ಚೇರ್ ಇದೆ ಅಲ್ಲ, 6 ಚೇರ್ ಇದೆ. ಇಲ್ಲಿ ಇದೆಂತ ಲೈಟ್ ಉಂಟಾ?
ಅದು CC.
CC camera,
CC ಕ್ಯಾಮರಾಗೆ option ಇಟ್ಟಿದ್ದಾರೆ.
CC camera ಇಲ್ಲಿ. ಇಲ್ಲಿ CC ಕ್ಯಾಮರಾಕ್ಕೆ ಆಪ್ಷನ್ ಇಟ್ಟಿದ್ದಾರೆ, ಇನ್ನೂ ಇನ್ಸ್ಟಾಲ್ ಮಾಡಿಲ್ಲ CC camera.
ಆಪ್ಷನ್ ಇಟ್ಟಿದ್ದಾರೆ.
Okay, ಇಲ್ಲಿ ಲೈಟೆಲ್ಲ ಹಾಕ್ಬೇಕಷ್ಟೆ. ಇನ್ನು ಬನ್ನಿ, ಇದೊಂದು ಮಾಸ್ಟರ್ ಬೆಡ್ರೂಮ್ ಅಂತ ಹೇಳ್ಬೋದು ಅಲ್ಲ. ಇಲ್ಲಿ ಬೆಡ್ರೂಮ್ ನೋಡಿ ಯಾವ ರೀತಿ ಮಾಡಿದೆ ಅಂತೇಳಿ, ತುಂಬ ಚೆನ್ನಾಗಾಗಿದೆ ಇದು ನೋಡಿ. ಇಲ್ಲಿ ಲೈಟ್ ಎಲ್ಲ ಹಾಕಿದ್ದಾರೆ ನೋಡಿ.
ಫ್ಯಾನ್ ಕೂಡ ಇದೆ ಇಲ್ಲಿ. ತುಂಬಾ ಖುಷಿ ಆಗುತ್ತೆ ಈ ಮನೆಯೊಳಗೆ, ತಂಪಿದೆ, ಏನು ಬಿಸಿ ಇಲ್ಲ,
ಇದು ಒಂದು ಅಟ್ಯಾಚ್ ಬಾತ್ರೂಮ್ ಆಯ್ತಾ?
AC ಅವಶ್ಯಕತೆನಿಲ್ಲ. ಅಲ್ಲಿ ನೋಡಿ ಕಿಟಕಿ ನೋಡಿ, ಇದೆಲ್ಲ ಹಳೆ ಕಿಟಕಿ ಆಯ್ತಾ. 11 ರೂಮ್ ಇದ್ದದನ್ನು 4 ರೂಮ್ ಆಗಿ ಮಾಡಿದ್ದಾರೆ. ಬಟ್ ತುಂಬಾ ಸಖತ್ತಾಗಿ ಮಾಡಿದ್ದಾರೆ ನೋಡಿ. ಅಲ್ಲಿ ಇಲ್ಲಿ ಅಟ್ಯಾಚ್ ಬಾತ್ರೂಮ್ ಇದೆ ಇದ್ರಲ್ಲಿ, ಈ ರೂಮ್ಗೆ ಅಟ್ಯಾಚ್ ಬಾತ್ರೂಮ್ ಇದೆ ನೋಡಿ. ಬಾತ್ರೂಮ್ ನೋಡಿ ಎಷ್ಟೊಂದು ಹೈಫೈ ಆಗಿ ಮಾಡಿದ್ದಾರೆ ನೋಡಿ. LED, full LED bulb ಕೊಟ್ಟಿದ್ದಾರೆ ನೋಡಿ. ವಾಶ್ ಬೇಸಿನಲ್ಲಿ LED bulb ನೋಡಿ. ಅಲ್ಲಿ ಸೋಪ್ ಇಡುವಂತ ಇದು ನೋಡಿ, ಇದು ತುಂಬಾ ಚೆನ್ನಾಗಿದೆ. ಒಂದು ಸೋಪ್ ಇಡ್ಲಿಕ್ಕೋಸ್ಕರ ಏನು ಐಟಮ್ಸ್
ಬೆಡ್ರೂಮ್ ಕೂಡ
ಅಲ್ಲೇ.
ಇದು ಮಾತ್ರ
ಹಾ, ಇನ್ನೊಂದು ಬೆಡ್ರೂಮ್ ಇದೆ ನೋಡಿ. ಇದು 4ನೇ ಬೆಡ್ರೂಮ್ ನಾವು ಬಂದಿದ್ದೇವೆ ಈಗ ನೋಡಿ. ಇಲ್ಲಿ ಇನ್ನೂ ಕಾಟನ್ ಹಾಕ್ಲಿಲ್ಲ. ಓಕೆ,
ಸೀಲಿಂಗ್ ತೋರಿಸಿದ.
ಸೀಲಿಂಗ್
ಇಲ್ಲ
ಬನ್ನಿ.
ಅದು ಬಲ್ಬಲ್ಲಿಲ್ಲ.
ಇದೊಂದು ಜನರಲ್ ಬಾತ್ರೂಮ್ LED ಇಲ್ಲ, ಬಟ್ ಒಂದು ವುಡ್ ಆರ್ಚೆ ಕೊಟ್ಟಿದ್ದಾರೆ. ಇದು ಕೂಡ ಸ್ವಲ್ಪ ಒಳ್ಳೆಯ ಮರ ಅಲ್ಲ, ಒಳ್ಳೆಯ ಮರ ಎಲ್ಲ ಮಾರೋಣ ನೋಡಿ.
ಒಳ್ಳೆ ಮಾಡುವ
ಒಂದು ಕಿಚನ್ ನೋಡಿ, ಸಖತ್ತಾದ ಒಂದು ಕಿಚನ್ ಇದು. ಕಾಣಿ ಇಲ್ಲಿ ನೋಡಿ.
ಅದೆಲ್ಲ
ಹಾ, ಇದರಲ್ಲೆಲ್ಲ ನೀವು ಸ್ಟೋರ್ ರೂಮ್ ತರ ಇಲ್ಲಿ ಯೂಸ್ ಮಾಡ್ಬೋದು. ಏನು ಯಾವುದೇ ಸ್ಪೇಸ್ ಇಲ್ಲಿ ವೇಸ್ಟ್ ಆಗಿ ಇವರು ಬಿಟ್ಟಿಲ್ಲ, ಎಲ್ಲ ಕೂಡ ಒಂದು ಉಪಯುಕ್ತವಾದಂಥ ಸ್ಪೇಸ್ ಆಗಿ ಮಾಡಿದ್ದಾರೆ ನೋಡಿ. ಇಲ್ಲಿ ಕೆಳಗಡೆ ಫುಲ್ ಸ್ಟೋರ್ ಆಗಿ ಸ್ಟೋರ್ ಮಾಡ್ಬೋದು ಐಟಮ್ಸ್ ಎಲ್ಲ ನೋಡಿ. ಮೇಲೆ ಯಾವ ರೀತಿ ಇದು ಇಟ್ಟಿದ್ದಾರೆ, ಗ್ರೋಸರೀಸ್, ಸ್ಟೇಷನರಿ ಹಿಂಗೇನ ಇರ್ತದೆ ಬಾ
ಅಟ್ಟಕ ಅವರಿಗೆ ಏನಿಲ್ಲ.
ಅಲ್ಲ, ಆಧಾರ್ ಗಂಟೆ ನೋಡಿ. ಇದು ಹಂಚಿನ ಮನೆ ಆದ ಹಂಚಿನ ಮನೆ ಆದ ಕಾರಣ ಅಟ್ಟ ಇರುತ್ತೆ, ಅಟ್ಟಡಿಗೆ ಇರ್ತಾರೆ, ಅಟ್ಟ ಇರ್ತಾರೆ.
ಅಟ್ಟ ಉಂಟು.
ಅದಕ್ಕೆ ಹೋಗೋಕ್ಕೋಸ್ಕರ ಇಲ್ಲಿ ಏನಿದೆ ನೋಡಿ, ಹಳೆ ಮನೆಗಳಿದೆ, ಅದು ಈಗಲೂ ಹಾಗೆ ಬಿಟ್ಟಿದ್ದಾರೆ, ಏನು ಚೇಂಜ್ ಮಾಡಿಲ್ಲ. ಬೇಕಾದ್ರೆ ಅಲ್ಲಿ ಡೋರ್ ಇದೆ, ಅಲ್ಲಿ ಹೋಗಿ ಹೇಗೆ ಹೋಗಿ ನಿಮಗೆ ಇಲ್ಲಿ ನೋಡಿ ಓಪನ್ ಎಲ್ಲ ಮಾಡ್ಬೋದು. ಇಲ್ಲಿ ಮೇಲೆ ಹೋಗಿ ಜಾಗ ಇದೆ, ತುಂಬ ಸ್ಪೇಸ್ ಇದೆ, ತೆಂಗಿನಕಾಯಿ ಅದು ಇದೆಲ್ಲ ಹಾಕ್ಬೋದು ಮೇಲೆ ಹೋಗಿ.
ಇದು ಎಕ್ಸಿಟ್ ಹೊರಗಡೆ ಹೋಗ್ಬೋದು ನಿಮಗೆ ನೋಡಿ, ಹೊರಗಡೆ ಹೋಗ್ಬೋದು.
ಹೊರಗೆ ಔಟ್ ಸೈಡ್.
ಇದು ತೆಗೆಯುವಾಗಲೇ ತುಂಬಾ ಗಾಳಿ ಬರ್ತದೆ ನೋಡಿ. ಇಲ್ಲಿ ನೋಡಿ, ಫುಲ್ ಟೈಲ್ಸ್ ಹಾಕಿದ್ದಾರೆ. ಮುಂಚೆ ಕಾವಿ ಹಾಕಿದ್ರು, ಈಗ ಅದನ್ನೆಲ್ಲ ತೆಗೆದು ಟೈಲ್ಸ್ ಹಾಕಿದ್ದಾರೆ. ಹಳೆ ಮನೆಯನ್ನು ನವೀಕರಣ ಮಾಡಿ ಹೊಸ ರೂಪವನ್ನು ಕೊಟ್ಟ ಈ ಮನೆಗೆ ಟೋಟಲ್ ಎಷ್ಟು ಖರ್ಚಾಗಿದೆ ಅಂತ ಹೇಳಿ ಅದನ್ನು ಮಾಡಿದಂಥ ಸ್ಪಂದನ ಕನ್ಸ್ಟ್ರಕ್ಷನ್ನ MD Ashraf ಅವರು ನಮ್ಮ ಜೊತೆ ಇದ್ದಾರೆ. ಅಶ್ರಫ್ ಅವರೇ, ಎಷ್ಟು ಖರ್ಚಾಗಿದೆ ಇದಕ್ಕೆ ಟೋಟಲ್?
ಇದಕ್ಕೆ ಒಂದು ಟೋಟಲ್ ಒಂದು 16-17 ಲಕ್ಷ ರೂಪಾಯಿ ಖರ್ಚಾಗಿದೆ.
16-17 ಲಕ್ಷ ಮೆಟೀರಿಯಲ್ ಸೇರಿ,
ಹ್ಞೂ, ಎಲ್ಲ ಸೇರಿ ಟೋಟಲ್.
ಎಲ್ಲ ಎಲ್ಲ ಟೋಟಲ್.
ಮೆಟೀರಿಯಲ್ ಮತ್ತು ಲೇಬರ್ ಎಲ್ಲ ಸೇರಿ 15ರಿಂದ 17 ಲಕ್ಷದವರೆಗೆ ಇದಕ್ಕೆ ಖರ್ಚಾಗಿದೆ. ಆದರೆ ಎಷ್ಟು ಖರ್ಚು ಮಾಡಿದ್ರೂ ನೀವು ನಾರ್ಮಲ್ ಆಗಿ ಇಷ್ಟು ಈ ಹಳೆಯ ಇದನ್ನು ಹೀಗೆ ಉಳಿಸಿ ಹೊಸ ಟಚ್ ಕೊಟ್ಟಿದ್ದು ತುಂಬ ಒಂದು ಅಮೂಲ್ಯ ಅಂತ ಹೇಳ್ಬೋದಲ್ಲ, ಒಂದು ವಿಶೇಷ ಹೇಳ್ಬೋದು.
ಹೌದು,
ನಿಮಗೂ ಈ ಥರ ಮಾಡಬೇಕಿದ್ರೆ ದಯವಿಟ್ಟು ಇವರನ್ನು ಕಾಂಟ್ಯಾಕ್ಟ್ ಆಗ್ಬೋದು. ನಿಮಗೆ ಫ್ರಂಟ್ ಇನ್ನೂ ಕೆಲಸ ಫಿನಿಶ್ ಆಗಿಲ್ಲ, ಅದಕ್ಕೋಸ್ಕರ ನಾವು ಫ್ರಂಟನ್ನು ತೋರಿಸ್ತಾ ಇಲ್ಲ.
ಆಗಲಿಲ್ಲ, ಬಾಕಿ ಉಂಟು. ಫ್ರಂಟ್ ವ್ಯೂ ಬಾಕಿ ಉಂಟು.
ಫ್ರಂಟ್ ವ್ಯೂ ಇನ್ನೂ ಕೂಡ ಬಾಕಿ ಇದೆ. ಯಾಕೆ ಎಲ್ಲರೂ ಹಳೆ ಮನೆಯನ್ನು ಕೆಡವಿ ಹೊಸ ಮನೆ ಕಟ್ತಾರೆ, ಆದರೆ ನಿಮಗೆ ಈ ರೀತಿಯಾದಂಥ ಆಲೋಚನೆ ಯಾಕೆ ಬಂತು?
ನಮ್ಮದು ಓಲ್ಡ್ ಅಜ್ಜನ ಮನೆ, ಅದನ್ನು ನಾವು ಉಳಿಸ್ಕೊಳ್ಬೇಕು ಅಂತ ಹೇಳಿ ನಾವು ಅದನ್ನು ಹಾಗೆ ಇಟ್ಕೊಂಡಿದ್ದೇವೆ.
ತರವಾಡಲ್ಲಿ ಸಿಕ್ಕಿದ್ದು, ಅದು ಉಳಿಸ್ಬೇಕಂದ್ರೆ ಒಂದು ಉದ್ದೇಶದಿಂದ.
ಮತ್ತೊಂದು ಇಲ್ಲಿ ಸ್ವಲ್ಪ ಸಂಪು ಇರ್ತದೆ ಈ ಮನೆಯಲ್ಲಿ, ಹಳೆ ಮನೆಯಲ್ಲಿ, ಹಂಚಿನ ಮನೆ, ಹಂಚಿನ ಮನೆ.
ತಂಪು, ಈ ಬಿಸಿ ಏನಿದೆ ಹಂಚಿನ ಮನೆ ಖುಷಿ ಆಗುತ್ತೆ ಅಲ್ಲ.